ಕರ್ನಾಟಕ ಚಿತ್ರಕಲಾ ಪರಿಷತ್ತು ಆಯೋಜಿಸಿರುವ ಇಪ್ಪತ್ತೆರಡನೇ ಚಿತ್ರಸಂತೆ ಜನವರಿ ಐದರಂದು ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತರವರೆಗೆ ನಡೆಯಲಿದೆ ಎಂದು ಕರ್ನಾಟಕ ಚಿತ್ರಕಲಾ ಪರಿಷತ್ತು ಅಧ್ಯಕ್ಷ ಡಾಕ್ಟರ್ ಬಿಎಲ್ ಶಂಕರ್ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ. ಈ ಬಾರಿಯ ಚಿತ್ರಸಂತೆಯನ್ನು ಹೆಣ್ಣು ಮಗುವಿಗೆ ಸಮರ್ಪಣೆ ಮಾಡಿರುವುದು ವಿಶೇಷ. ಜನವರಿ ನಾಲ್ಕರ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದು, ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದರು. ಡಾಕ್ಟರ್ ಎಂಎಸ್ ಮೂರ್ತಿ ಅವರಿಗೆ ಡಿ ದೇವರಾಜು ಅರಸು ಪ್ರಶಸ್ತಿ, ಡಿಎಲ್ ಭಟ್ ವಾ ಸುಬ್ರಹ್ಮಣ್ಯ ರಾಜು ಪ್ರಶಸ್ತಿ, ಎ ರಾಮಕೃಷ್ಣಪ್ಪ ಅವರಿಗೆ ಕೆಎಸ್ ನಾಗರತ್ನಮ್ಮ ಪ್ರಶಸ್ತಿ, ಸೂರ್ಯಪ್ರಕಾಶ್ ಗೌಡ ಅವರಿಗೆ ಕೆ ಕೇಜ್ರಿವಾಲ್ ಪ್ರಶಸ್ತಿ, ನಿರ್ಮಲಾ ಕುಮಾರಿ ಸಿಎಸ್ ಅವರಿಗೆ ಎ ಆರ್ಯಮೂರ್ತಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು. ಭಾನುವಾರ ನಡೆಯುವ ಚಿತ್ರಸಂತೆಯಲ್ಲಿ ಇಪ್ಪತ್ತೆರಡು ರಾಜ್ಯಗಳ ಒಂದೂವರೆ ಸಾವಿರ ಕಲಾವಿದರು ತಾವು ರಚಿಸಿದ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗದ ಕಲಾವಿದರು ಆನ್ಲೈನ್ ಮೂಲಕ ತಾವು ರಚಿಸಿರುವ ಚಿತ್ರಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸುವ ಕಲಾಸಕ್ತರು, ಕಲಾವಿದರು ಸೇರಿದಂತೆ ಯಾರಿಗೂ ತೊಂದರೆ ಆಗದಂತೆ ಭದ್ರತೆ ಸೇರಿದಂತೆ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಆರ್ಟ್ ಮಾರ್ಟ್ ಏನಿದೆ ಸೇಲ್ಸ್ ಸೆಕ್ಷನ್ ಇಂದ ಅಲ್ಲಿ ಒಂದು ಇದನ್ನೇ ಆನ್ಲೈನ್ ಸ್ಟೋರ್ನೇ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ನಾವು ಡೆವಲಪ್ಮೆಂಟ್ ಆಗ್ತಾ ಇದೆ, ಅದನ್ನು ಮಾಡ್ತೇವೆ. ಅಂದರೆ ನಿರಂತರವಾಗಿ ಯಾರಲ್ಲಿ ಬೇಕಾದರೂ ಕೂಡ ನಮ್ಮ ಆರ್ಟ್ ಮಾರ್ಟಲ್ಲಿರೋಂಥ ಆರ್ಟ್ ವರ್ಕು ಅಥವಾ ಯಾವುದೇ ಕಲಾವಿದರ ಆರ್ಟ್ ವರ್ಕನ್ನು ಪೋರ್ಟಲ್ಗಳ ಮುಖಾಂತರ ಆನ್ಲೈನಲ್ಲಿ ನೋಡ್ಬೋದು, ಬೈ ಮಾಡ್ಬೋದು. ಚಿತ್ರಕಲಾ ಪರಿಷತ್ತಿಗೆ ಬರಬೇಕು ಅಂತ ಏನಿಲ್ಲ, ಅಥವಾ ಫಿಸಿಕಲಿ ನೋಡಬೇಕು ಅಂತಿಲ್ಲ. ಅವರೇ ನೇರವಾಗಿ ಅದು ನೋಡಿಕೊಂಡು ಆರ್ಟಿಸ್ಟನ್ನು ಸಂಪರ್ಕ ಮಾಡಿಕೊಂಡು ಅವರವರೇ ಮಾತಾಡಿಕೊಂಡು ಅವರು ಒಪ್ಪಿಗೆ ಆಗ್ತಕ್ಕಂಥ ಬೆಲೆ ಕೊಳ್ಳುವಂಥ ಒಂದು ಅವಕಾಶ.